ಒನ್‌ಪ್ಲಸ್ 12 ಗ್ಲೇಸಿಯಲ್ ವೈಟ್ ನಯವಾದ ಮತ್ತು ಫ್ರಾಸ್ಟೆಡ್ ವಿನ್ಯಾಸದೊಂದಿಗೆ ಗಾಜಿನ ಹಿಂಭಾಗವನ್ನ ಒಳಗೊಂಡಿದೆ. ಈಗ ವಿವಿಧ ಕಲರ್ ವೇರಿಯಂಟ್ನಲ್ಲಿ ಡಿವೈಸ್ ಭಾರತದಲ್ಲಿ ಲಾಂಚ್ ಆಗಿದೆ. OnePlus 12 Glacial White 5400 mAh battery ಚಾಲಿತವಾಗಿದ್ದು, 100 W Super VOOC fast charging ಆವೃತ್ತಿಯದಾಗಿದೆ. ಈ ಡಿವೈಸ್ನ ಇನ್ನೊಂದು ವಿಶೇಷತೆ ಅಂದ್ರೆ, ಯಾರು ಕೇಬಲ್ ಫ್ರೀ ಲೈಫ್ ಸ್ಟೈಲ್ಗೆ ಆದ್ಯತೆಯನ್ನ ನೀಡ್ತಾರೋ ಅಂತಹ ಸ್ಮಾರ್ಟ್ಫೋನ್ ಪ್ರಿಯರಿಗಾಗಿ 50 W Air VOOC wireless charging support ಮಾಡುತ್ತದೆ. ಫೋರ್ತ್ ಜನರೇಷನ್ ಬಳಕೆದಾರರು ವೃತ್ತಿಪರ ವಿಡಿಯೋ ಹಾಗೂ ಫೋಟೋ ಸೆರೆ ಹಿಡಿಯಲು ಸಹಾಯವಾಗುವಂತಹ ಹ್ಯಾಸಲ್‌ಬ್ಲಾಡ್ ಕಂಪನಿ ಕ್ಯಾಮೆರಾಗಳನ್ನು ಹೊಂದಿದೆ. ಇದರೊಂದಿಗೆ ಅತ್ಯುತ್ತಮ ಗುಣಮಟ್ಟದ ರೋಮಾಂಚನಗೊಳಿಸುವ ವಿಡಿಯೋ. ಬೆಲೆ 64,999. ಗ್ರಾಹಕರು ಕೆಲವು ಆಯ್ದ ಬ್ಯಾಂಕ್ಗಳ ಕಡೆಯಿಂದ ಖರೀದಿ ಮಾಡಿದಲ್ಲಿ ₹3,000 ತ್ವರಿತ ಬ್ಯಾಂಕ್ ರಿಯಾಯಿತಿಯನ್ನ ಪಡೆಯಬಹುದಾಗಿದೆ. ಅಲ್ಲದೆ ವಿಶೇಷ ಬೆಲೆಯ ಕೂಪನ್ನೊಂದಿಗೆ ₹2,000ವರೆಗೆ ಜೂನ್ 20, 2024ರವರೆಗೆ ಮಾತ್ರ ಆಫರ್ ಪಡೆಯಬಹುದಾಗಿದೆ. ಗ್ರಾಹಕರು ₹12,000ವರೆಗೆ ಎಕ್ಸ್ಚೇಂಜ್ ಬೋನಸ್ ಸಹ ಪಡೆಯಬಹುದಾಗಿದೆ. ಈ ಡಿವೈಸ್ ಅನ್ನ ಇಎಂಐ ಆಧಾರವಾಗಿ ಖರೀದಿ ಮಾಡಿದರೆ 12 ತಿಂಗಳವರೆಗೆ ನೋ ಕಾಸ್ಟ್ ಇಎಂಐ ಸೌಲಭ್ಯವನ್ನ ಈ ಅವಧಿಯಲ್ಲಿ ಮಾತ್ರ ಪಡೆಯಬಹುದಾಗಿದೆ. ಫೋಟೋಗಳನ್ನ ಕ್ಯಾಪ್ಚರ್ ಮಾಡಬಹುದು.